ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ?
ಇದು ಬಿಟ್ಟರೆ ಬೇರೆ ಎಲ್ಲಿ ಜಾಗ ಇಲ್ಲ.
ನಮಗೆ ಕಷ್ಟ ಅಂತ ಹೋದಾಗ ಅವ್ರ ಮನೆ ಬಾಗಿಲ್ಗೆ ಹೋದಾಗ ಏನಕ್ಕೆ ಬಂದಿದ್ದೀರಾ, ಹ್ಞೂ ಆಯ್ತು ನೀವು ನೋಡೋಣ ಹೋಗ್ರಮ್ಮ, ನೋಡೋಣ ಹೋಗ್ರಮ್ಮ ಅಂತ ಕೇವಲ ಹೋಗಿದ್ ಮಾಡ್ಬಿಟ್ಟು ಹೇಳ್ ಕಳ್ಸ್ಬಿಡ್ತಾರೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮಶಾಣ 1.5 ಎಕರೆ ಬೇಕು, ಬೇಕೇ ಬೇಕು. ಮಶಾಣ ನಮ್ಮ ಮಶಾಣ ನಮ್ಗೆ ಬೇಕು. ಮುತ್ತೂರು ಮಶಾಣ ಬಿಟ್ಕೊಡ್ಲೇಬೇಕು, ಬೇಕೇ ಬೇಕು. ಮಶಾಣ ಬೇಕು.
ಬೇಕೇ ಬೇಕು, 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 ಬೇಕೇ ಬೇಕು.
ಊರು ವಾಸ.
ಎಷ್ಟು ವರ್ಷದಿಂದ ಇದ್ರ?
ನಾವು ಒಂದು 15 ವರ್ಷದಿಂದ ಇಲ್ಲೇ ಇರೋದು. ನಮ್ಮ ತಾತನವರೆಲ್ಲ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದವರು. ಊರೆಲ್ಲ ಹುಟ್ಟು ಬೆಳೆದಿರೋರ್ಗೆ ಇಲ್ಲಿ ಇದಿಲ್ಲ, ಹಕ್ಕಿಲ್ಲ. ಅನಾಥ ಶವಗಳನ್ನ ಎತ್ಕೊಬಂದು ಇಲ್ಲಿ ಹಾಕ್ತೀರಾ, ನೀವೆಲ್ಲ ಮಾತಾಡ್ಬಾರ್ದು ಇಲ್ಲಿ, ಇದು ಮುತ್ತೂರ್ದಲ್ಲ, ಇದು ನಮ್ಮದು ಜಮೀನಿದು ಅಂದ್ಬಿಟ್ಟು ದೌರ್ಜನ್ಯದಿಂದ ಹೊಡ್ಯಕ್ಕೆ ಬರ್ತಾರೆ. ಇಲ್ಲ ಅಂದರೆ ಎರಡು ಇವಾಗಿರೋ ಇದಕ್ಕೆ ಮಾತ್ರ ಮಾಡ್ಕೊಡ್ತೀವಿ, ಪಾರ್ಕ್ ಥರ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಮುಂದಕ್ಕೆ ಯಾವುದು ಎಣ್ಣೆಗಳು ಹಾಕ್ಸಲ್ಲ, ಎಲ್ಲನ ಎತ್ಕೊಂಡೋಗಿ ಎಲ್ಲನ ಮಾಡ್ಕೊಳ್ರಿ. ಇವಾಗ ಒಂದು 10-15 ಸ್ಮಶಾನಗಳೆಲ್ಲ ತಳ್ಳಿಬಿಟ್ಟಿದ್ದಾರೆ, ಮಿಕ್ಕಿದ್ದು ಹಾಕಕ್ ಬಿಡಲ್ಲ ಅಂತೆ. ಇವಾಗ ಬಿಟ್ಟಿರೋದೇ
ಇಲ್ಲಿ ಎಷ್ಟು ಗೋರಿಗಳಿತ್ತು?
ಇಲ್ಲೊಂದು 40-45 ಇದ್ವು.
ಈ ಜಾಗದಲ್ಲಿ 40-45 ಇತ್ತು, ಎಲ್ಲ ಕೆಡಬಿಟ್ಟಿದಾರ,
40-45 ಇದ್ವು. ಎಲ್ಲ ಕೆಡಬಿಟ್ಟಿದ್ದಾರೆ. ಇವಾಗ ಒಂದು 5-6 ಇದಾವೆ ಅಷ್ಟೇ.
ಅದೇನು ಕುಳ್ಸಿರೋದು?
ಅದು ಬಂದು ಅದ ಇವ್ರು ಬಂದು ಈ ಅಮ್ಮ ಬಂದ್ಬಿಟ್ಟು
ಅಡ್ಡ ಹಾಕಿದ್ದಕ್ಕೆ
ಇವ್ರು ಬಂದು ಗಲಾಟೆ ಮಾಡಿ
ಇವ್ರು ಬಂದು ಗಲಾಟೆ ಮಾಡಿ ಯಾಕೆ ಇದ್ ಮಾಡ್ತಾ ಇದೀರಾ ಅಂದ್ಬಿಟ್ಟು ಇವ್ರ ಮಾವನೋ ಯಾರೋ ಈ ಗೋರಿ
ಈಗ ಇದನ್ನೆಲ್ಲಾನೆ ಯಾರು ಬಂದು ಕೆಡವಿರೋದು?
ಮಾರೇಗೌಡ್ರು.
ಮಾರೇಗೌಡ್ರು ಅಂತ ಯಾವ ಊರ್ನವ್ರು ಅವರು?
ಅವರು ಎಲ್ಲೋ ಇದ್ರ ಕಡೆ ಅವರು, ಬೆಂಗಳೂರವರು.
ಕೇಳ, ಬೆಂಗಳೂರವ್ರು ಬಂದು ಇಲ್ಲಿ ನಿಮ್ಮೂರಲ್ಲಿ ಗೋರಿಗಳನ್ನೆಲ್ಲ ಕೆಡವವ್ರೆ ಅಂತಂದ್ರೆ ಅವ್ರ
ಅಲ್ಲಿದೆ ಜಮೀನು, ಅಲ್ಲಿ ಮಾಡ್ತಾ ಇಲ್ಲ, ಇಲ್ಲಿ ಬಂದ್ಬಿಟ್ಟು ಮಣ್ಣು ತಳ್ತಾ ಇದಾರೆ ಅವರು.
ದಾಖಲೆಗಳೇನಾದ್ರು ಇದೆಯಾ ಅವ್ರ ಹತ್ರ?
ಕೇಳಿದ್ರೆ ನಿನ್ಗೆ ಯಾಕೋ, ನಿನ್ಗೆ ಅಂತ ನಾವು ತೋರಿಸ್ಬೇಕು.
ಅದರಿಂದ ನಮಗೆಲ್ಲ ಮಶಾಣ ಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ಇವತ್ತು ಬಂದು ಇಲ್ಲಿ ಗಲಾಟೆ ಮಾಡ್ತಾ ಇದ್ದೀರಿ. ಆದರೆ ಯಾರು ಇಲ್ಲ ಇಲ್ಲಿ. ಗಲಾಟೆ ಮಾಡಿದ್ರು ಅವ್ರು ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ನಿನ್ನೆ ಮಧ್ಯಾಹ್ನದಿಂದ ಬಂದು ಇಲ್ಲೇ ಇದ್ರಿ, ಕಾಯ್ಕೊಂಡಿದ್ರಿ, ಯಾರು ಬರಿಲ್ಲ, ಯಾಕೆ ಅಂತ ಕೇಳಿಲ್ಲ. ಆದರೂ ನಾವು ಇವತ್ತು ಬಂದು ಕಾಯ್ಕೊಂಡಿದ್ದೀರಿ, ಯಾರು ಬರಲಿಲ್ಲ ಇಲ್ಲಿ. ಮಶಾಣ ನಮ್ಗೆ ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀರಿ.
ಅಧಿಕಾರಿಗಳು ಯಾರು ಬಂದಿಲ್ಲ?
ಅಧಿಕಾರಿಗಳು ಯಾರು ಬಂದಿಲ್ಲ, ಯಾವುದೇ ಮೆಂಬರೇ ಆಗಲಿ ಅಧ್ಯಕ್ಷರೇ ಆಗಲಿ ಯಾರು ಬಂದಿಲ್ಲ ಸರ್. ನಮಗೆ ಮಶಾಣ ಬೇಕು ಸರ್.
ನೀವು ಹೇಳಿದ್ರಾ?
ಏನ್ ಮನೆಗ್ಲಾಗ ಉಣ್ಕೊಂತೀರಾ ಸರ್, ಇಲ್ಲ ಬೆಂಕಿ ಇಕ್ಕೊಂತೀರಾ?
ಮೆಂಬರ್ಗಳಿಗೆ ಹೇಳಿದ್ರ ನೀವು?
ಮೆಂಬರ್ಗಳಿಗೆ ಹೇಳೋದಿಕ್ಕೆ ಓಟ್ ಬೇಕಂದ್ರೆ ಬಂದು ಮನೆ ಹತ್ರ ಕಾಯ್ಕೊಂತಾರೆ. ಇವಾಗ ಯಾಕೆ ಬಂದ್ ನಮ್ ಕಷ್ಟ ಕೇಳ್ಕೊಬಾರ್ದು?
ಈಗ ನಿಮ್ಮೂರಿಗೆ ಇದೊಂದು ಮಶಾಣ ಬಿಟ್ರೆ ಬೇರೆ ಎಲ್ಲಿ ಇಲ್ವಾ?
ಬೇಕಂದ್ರೆ ಬಂದು ಮೆಂಬರ್ಗಳು ಮನೆಗಳ ಹತ್ರ ಬಂದು ಕಾಯ್ತಾರೆ.
ಮನೆಗಳಾಗೆ ಉಣ್ಕೋಬೇಕಾಗುತ್ತೆ. ಆಮೇಲೆ ಜಾಗ ಇಲ್ಲ ನಮ್ಗೆ, ಒಂಚೂರು ಜಾಗ ಇಲ್ಲ.
ಅಕಸ್ಮಾತ್
ಮನೆ ಸತ್ರೆ ಮನೆಗೆ ಉಣ್ಕೋಬೇಕು.
ಇನ್ಯಾವಾಗ ಕಾಪಾಡ್ತಾರೆ? ಎಣಗ್ಲಾಕಕ್ಕೆ ಕಾಪಾಡ್ದಿದ್ದು
ಎಲ್ಲೂ ಜಾಗ ಇಲ್ಲ, ಒಂಚೂರು ಜಾಗ ಇಲ್ಲ.
ಸತ್ತಾಗ ಎಣ್ಣೆಗಳನ್ನ ಸರ್ ಹಾಕೊಂತೀರಿ, ಮನೆಗ್ಲಾಗ ಮಣ್ಣ್ ಮಾಡ್ಕೊಳಕ್ಕಾಗುತ್ತಾ? ಇಲ್ಲ ಅಂದ್ರೆ ಕಾಡ್ಗೆ
ಜಾಗ ಇಲ್ಲ ಅಂದ್ಮೇಲೆ ಇನ್ನೇನ್ ಬೇಕು ನಮ್ಗೆ?
ಆಲ್ರೆಡಿ ಕಂಪ್ಲೇಂಟ್ ಕೊಟ್ಟು ತಹಸೀಲ್ದಾರ್ಗೂ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ರಾ? ತಹಸೀಲ್ದಾರ್ಗೆ ಮಾತ್ರ ಕೊಟ್ಟಿದ್ದೀರಾ?
ಎರಡ್ ಕಡೆನೂ ಕೊಟ್ಟಿದೀವಿ ಸರ್.
ಯಾರು ನೋಡ್ತಾ ಇಲ್ಲ ಇಲ್ಲಿ ಬಂದು, ಯಾರು ಇಲ್ಲಿ ಏನು ಬಂದು ನೋಡ್ತಾ ಇಲ್ಲ.
ಇದಿಲ್ಲ ಇವಾಗ ಎಲ್ಲಾರು ನಿಧಾನ ಇದ್ ಮಾಡ್ಬೇಕು.
ಕುಳ್ಳಪ್ಪಣ್ಣ ಬಂದಿದ್ದ ಸರ್, ಅವರು ಬಂದು ಅಡ್ಡಾಕ್ಬಿಟ್ಟು ಕುಳ್ಳಪ್ಪಣ್ಣ ನಾರಾಯಣಣ್ಣ
ಆ ಟೈಮ್ಕ ಬರ್ತಾರೆ, ಯಾವಾಗ ಬರ್ತಾರೆ.
ದಾಖಲೆ ಗ್ರಾಮಗಳು ತಮ್ಮನಾಯಕನಹಳ್ಳಿ ದಾಖಲೆ ಗ್ರಾಮ.
ಬಂದ್ಬಿಟ್ಟು ಅವರು.
ಈ ತಮ್ಮನಾಯಕನಲ್ಲಿ ಹೊಂದ್ಕಿರ್ತಕ್ಕಂಥ ಲಕ್ಷ್ಮೀಪುರ, ಬಸವಪುರ, ಮುತ್ತೂರು, ಅರಳಿ SC ಗ್ರಾಮಗಳು, SC ST ಇರೋದು. ಈ ಮುತ್ತೂರಲ್ಲಿರ್ತಕ್ಕಂಥ SC SCನೂ STನೇ ಜಾಸ್ತಿ ಇರೋದು, ಜನಸಂಖ್ಯೆ ಜಾಸ್ತಿ ಇರೋದು. ಅಲ್ಲಿ ಒಂದು ಮಶಾಣ ಇತ್ತು, ಲಕ್ಷ್ಮೀಪುರದೇ ಒಂದು ಮಶಾಣ ಆಗಿದೆ, ಅಲ್ಲಿ ಮುತ್ತೂರದೇ ಒಂದು ಮಶಾಣ ಆಗಿದೆ. ಯಾರೋ ಜಮೀನು ಮಾಫಿಯಾರು ಬಂದ್ಬಿಟ್ಟು ಮಾರೇಗೌಡ ಅಂತಂದ್ಬಿಟ್ಟು ಬಂದ್ಬಿಟ್ಟಲ್ಲಿ ಈ ಮಶಾಣ ಗೋರಿಕಲ್ಗಳೆಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ. ನನಗೂ ಬಂದು ಕೇಳಿದ್ರು, ನನಗೇನಪ್ಪ ಈ ರೀತಿ ಮಾಡಿದ್ಯಾ ಜಯಣ್ಣ ಅಂತಂದು ಜಯಣ್ಣವ್ರನ್ನ ಕೇಳಿದೆ. ಅಣ್ಣ ಇಲ್ಲ ಅಣ್ಣ, ನಾನು ಆ ಮಣ್ಣು ಹೊಡಿಯೋದಕ್ಕಲ್ಲಿ ನಾನು ಹೊಡಿತಾ ಇದ್ದೀನಿ, ಮಶಾಣ ಏನು ಮಾಡಲ್ಲಣ್ಣ ಅಂತಂತಂದ್ರು. ಸರಿ ಅಂತಂದ್ಬಿಟ್ಟು ತಿರ್ಗಾ ನಿನ್ನೆ ಹೋಗಿ ನೋಡಿದ್ರೆ ಎಲ್ಲರೂ ಬಂದರು, ನನ್ನ ಹತ್ರ ಬಂದರು. ಏನಪ್ಪ ಮಾಡ್ಬೇಕಣ್ಣ, ಹಿಂಗೆ ಮಶಾಣ ಎಲ್ಲ ಕಲ್ಲುಗಳೆಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ ಅಂತ ಅಂದ ತಕ್ಷಣ ನಾನು ಅಲ್ಲಿಗೆ ಹೋಗಿ ಸ್ಪಾಟ್ ಮಾಜೂರು ಮಾಡಿ, ಇಲ್ಲ ಒಂದು ಅರ್ಜಿ ಕೊಡೋಣ ತಹಶೀಲ್ದಾರ್ಗೆ ನಡೀರಿ ಅಂತಂದ್ಬಿಟ್ಟು ನಾವೆಲ್ಲ ಸೇರಿ ಹುಡುಗರೆಲ್ಲ ಸೇರ್ಕೊಂಡು ಒಂದು ಅರ್ಜಿ ತಹಶೀಲ್ದಾರ್ಗೆ ಕೊಟ್ಟು, ನಾನು ಜೊತೆಯಲ್ಲಿ ಹೋಗಿದ್ದೆ.
ನೀವು ಜೊತೆಲಿ ಹೋಗಿದ್ದೀರಾ?
ಅರ್ಜಿ ಕೊಟ್ಟು ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಇದ್ದರು. ಸಬ್ ಇನ್ಸ್ಪೆಕ್ಟರ್ ಹತ್ರ ಮಾತಾಡಿದ್ವಿ. ಸರ್ವೆ ನಂಬರ್ ಎಲ್ಲ ಹೇಳಿದ್ರು, ಯಾರು ಕೆಲಸ ಮಾಡ್ತಾ ಇದ್ದಾರೆ ಅಂತ ಅಂತಂದ್ರೆ ಸಬ್ ಇನ್ಸ್ಪೆಕ್ಟರ್ ಹಂಗೆ ಕೆಲಸ ಸ್ಟಾಪ್ ಮಾಡಿಸಿದ್ರು.
ಓಕೆ.
ಸ್ಟಾಪ್ ಮಾಡಿಸಿದ್ರು. ನಾವು ಹಂಗೆ ಸಬ್ ಇನ್ಸ್ಪೆಕ್ಟರ್ ಬಿಟ್ಟು ಸರ್ವೆ ಗಡಿ ಏನು ಈ ಕಡೆ ಸುನವಾರದ ಗಡಿ, ಪಟ್ನಗಿರಿ ಗೊಳ್ಳಳ್ಳಿ ಗಡಿ, ಈ ಕಡೆ ತಮ್ಮನಾಯಕನಹಳ್ಳಿ ಗಡಿ, ಗಡಿ ಭಾಗ ಇಂಗ್ಲಿಸ್ಬೇಕು ಅಂತಂತ ಸರ್ವೆ ಅವ್ರಿಗೆ ಬೆಳಗ್ಗೆ ಹೇಳಿದ್ರು ನಮಗೆ.
ಫೋನ್ ಮಾಡಿ ಕರ್ಸ್ಕೊಂಡು.
ಸರ್ವೆ ಅವ್ರು ಬರ್ತೀನಿ ಅಂತಂದ್ರು. ನಾವು ಆಕಸ್ಮಾತಾಗಿ ಯಾರು ಇರಲಿಲ್ಲ. ನಾವು ಸರ್ವೆ ಅವ್ರು ಕೇಳಿದ್ರೆ, ತಿರ್ಗಾ ಕೇಳಿದ ತಕ್ಷಣ ಸರ್ವೆ ಅವ್ರು ಏನಂತಂದ್ರೆ, ಅಣ್ಣ ನಾಳೆ ಬರ್ತೀವಿ ಅಂತಂದು ಹೇಳಿದ್ದಾರೆ. ಸರ್ವೆ ಅವ್ರು ಬಂದರೆ ಗಡಿ ಅಂತಾರೆ, ಅವ್ರದ್ದೇನೋ ಒಂದು ಜಮೀನಿದ್ರೆ, ಪಕ್ಕ ಜಮೀನಿದ್ರೆ ಅದನ್ನ ಮಾಡ್ಕೊಂಡ್ವಿ. ಈ ಮಶಾಣನ ಬಿಟ್ಬಿಟ್ಟು SC ST ಮಶಾಣ ಗೋರಿಕಲ್ಗಳು ಕಿತ್ತಾಕೊಂಡ ಅಂತಂದ್ರೆ ಅದು ತಪ್ಪದು.
ಇಲ್ಲ, 40 ಗೋರಿಗಳೇನೋ ಇತ್ತು ಅಂತ ಹೇಳ್ತಾರೆ.
ನಮಗೆ ಇತ್ತಿತ್ತು. ಅದನ್ನೇ ಈಗ ಅಲ್ಲಿ ಸರ್ಕಾರ ಖರಾಬ್ ಜಾಗ ಇದೆ. ಇನ್ನು ಸುಮಾರು ಒಂದು ಎಕರೆ ಒಂದು ಸುಮಾರು 1.5 ಎಕರೆ 2 ಎಕರೆ ಮಶಾಣಕ್ಕೆ ಕೊಟ್ಟರೆ ಇನ್ನ ಜಾಗ ಸರ್ಕಾರಿ ಗೋಮಳ ಒತ್ತುವರಿ ಮಾಡ್ಕೊಂತಕ್ಕಂಥ ಇಲ್ಲ ಎಲ್ಲರೂ ಬಿಟ್ಕೊಟ್ರೆ ತಹಶೀಲ್ದಾರನ್ನು.
ಓಕೆ
ಆಮೇಲೆ ನಾನು ಇವತ್ತು ಹೇಳಿದೆ, ನಾರಾಯಣಪ್ಪವ್ರಿಗೆ ಹೇಳಿದೆ ನಾನು, ಇಲ್ಲಿ ತಹಶೀಲ್ದಾರ್ ಅದನ್ನ ಡಿಲೇ ಮಾಡಿದ್ರೆ DCಗೊಂದು ಕೂಡ ನಡೀರಿ, DCಗೂ ಕೂಡ ನಡೀರಿ ಅಂತ ಬೆಳಗ್ಗೆನೂ ಹೇಳಿದೆ. ಇವತ್ತೇನೋ ಸರ್ವೆ ಮಾಡ್ತೀನಿ ಅಂತಂತಂದರು, ಸರ್ವೆ ಅವ್ರು ಮಾಡಿಲ್ಲ. ಏನೋ ಅಕಸ್ಮಾತ್ ಸರ್ವೆ ಇವತ್ತು ಮಾಡಿಲ್ಲ ಅಂತ ನಾಳೆ DC ಹತ್ರ ಸಿಗ್ತಾರೆ.
ಸರ್, ನಾವಲ್ಲಿ ಮೆಂಬರ್ಗಳು ನೀವೊಬ್ಬರು ಮತ್ತು ಮತ್ತೂರು ನಾರಾಯಣಪ್ಪ ಅವರ ಅಂತ ಒಬ್ಬರು ವ್ಯಕ್ತಿ ಸದಸ್ಯರು.
ಆ ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರು, ನಾವು ನಮ್ಮ ಮಿಸ್ಸಸ್ಸೇ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥದ್ದಲ್ಲಿ ನಾನು ಮೊದಲು ಗ್ರಾಮ ಪಂಚಾಯತಿ ಸದಸ್ಯನೂ ಆಗಿದ್ದೆ, ಅಧ್ಯಕ್ಷನೂ ಆಗಿದ್ದೆ.
ಓಕೆ
ಇದಕ್ಕೆ ಮುಂಚೆ ನಾನು ಅಧ್ಯಕ್ಷನೂ ಆಗಿದ್ದೆ, ಗ್ರಾಮ ಪಂಚಾಯತಿ ಅಧ್ಯಕ್ಷನೂ ಆಗಿದ್ದೆ.
ಓಕೆ ಓಕೆ ನಿನ್ನೆ ರೆವಿನ್ಯೂ ಅವ್ರು ಯಾರಾದರೂ.
ಅಲ್ಲಿ ಕೆಲಸ ಮಾಡಿದ್ದೀನಿ.